ಏನು ರಾಜ್ಯಪಾಲರು ಸಿದ್ದರಾಮಯ್ಯ ವಿರುದ್ಧ ಒಂದು ಆದೇಶ ಹೊರಡಿಸಿದ್ದಾರೆ, ಈ ಆದೇಶ ಒಂದು ರೀತಿ ನಗುಪಾಟ್ಲಿಗೆ ಇಡುವಂಥ ಆದೇಶ ಅಂತ ನಾನಾದರೂ ಭಾವಿಸ್ತೇನೆ. ಅವರು ಕಾನ್ಸ್ಟಿಟ್ಯೂಷನ್ ಮ್ಯಾಂಡೇಟನ್ನು ಗಮನದಲ್ಲಿಟ್ಕೊಂಡು ಬೇರೆ ಬೇರೆ ಜಡ್ಜ್ಮೆಂಟ್ಸ್ ಏನಿದೆ ಅದನ್ನು ಗಮನ ಇರಿಸ್ಕೊಂಡು ಒಟ್ಟಾರೆ ತನಿಖೆ ಮಾಡಿ, ತನಿಖೆಯಲ್ಲಿ ಏನಾದರೂ ಅದು ಅಪರಾಧ ಆಗಿದೆ ಅಂತ ಗೊತ್ತಾದರೆ ಮಾತ್ರ ಇದನ್ನು ನೋಟಿಸ್ ಕೊಡ್ಬೋದಾಗಿತ್ತು ಮತ್ತು ಅದಕ್ಕೆ ಕ್ರಿಮಿನಲ್ ಪ್ರೊಸೀಜರ್ ಮಾಡ್ಬೋದಾಗಿತ್ತು. ಆದರೆ ಯಾವುದೇ ಕೊಟ್ಟ ಒಂದು ದಿನದಲ್ಲೇ ಅದನ್ನು ಪರಿಶೀಲಿಸದೆ, ಅದನ್ನು ಎಲ್ಲ ರೀತಿಯ ಮ್ಯಾಂಡೇಟ್ ಏನಿದೆ ಅದನ್ನು ಗಮನಿಸದೆ ಆದೇಶ ಕೊಟ್ಟಿರೋದು ನೋಡಿದ್ರೆ ಇದು ಕೇಂದ್ರ ಸರ್ಕಾರದ ಷಡ್ಯಂತ್ರಕ್ಕೆ ಇವರು ಬಲಿಯಾಗಿದ್ದಾರೆ ಅಂತ ನಾನಾದರೂ ಭಾವಿಸ್ತೀನಿ. ಹಾಗಾಗಿ ಇದು ಪಾರ್ಲಿಮೆಂಟ್ರಿ ಡೆಮೋಕ್ರಟಿ ವ್ಯವಸ್ಥೆ ನೈನ್ಟೀನ್ ಫಿಫ್ಟಿಯಿಂದ ನಮ್ಮ ದೇಶದಲ್ಲಿ ಬಂದಿದೆ. ಈ ಡೆಮೊಕ್ರೆಟಿಕ್ ವ್ಯವಸ್ಥೆ ಒಳಗೆ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷ ಒಟ್ಟಿಗೆ ಸಮನ್ವಯ ಮಾಡಿಕೊಂಡು ಒಂದು ರೀತಿಯಲ್ಲಿ ಜನರ ಸಮಸ್ಯೆಗಳನ್ನು ತಗೊಂಡು ಒಂದು ಸಾಂಸ್ಕೃತಿಕ ನಡೆ, ಸಾಮಾಜಿಕ ನಡೆ, ಒಂದು ಶೋಷಿತ ಸಮುದಾಯಗಳ ಉನ್ನತಿಗೆ ಬೇಕಾದಂತಹ ಒಂದು ರೀತಿ ನಡ್ಕೊಳ್ಬೇಕು ನಡ್ಕೊಂಡು ಬಂದಿದೆ ನೈನ್ಟೀನ್ ಫಿಫ್ಟಿಯಿಂದ. ಆದರೆ ಹತ್ತು ವರ್ಷಗಳ ಹಿನ್ನೆಲೆಯಲ್ಲಿ ಬಿ ಜೆ ಪಿ ಬಂದ ಮೇಲೆ ಈ ಕಾನ್ಸ್ಟಿಟ್ಯೂಷನ್ಗೆ ಆಪತ್ತು ತರುವಂಥ ರೀತಿಯಲ್ಲಿ ನಡ್ಕೊಳ್ತಾ ಇರೋದು ಭಾಳ ದುಃಖಕರವಾದ ವಿಷಯ. ಕಾನ್ಸ್ಟಿಟ್ಯೂಷನನ್ನು ಬದಿಗೊತ್ತಿ, ಕಾನ್ಸ್ಟಿಟ್ಯೂಷನನ್ನು ದುರುಪಯೋಗ ಮಾಡಿಕೊಂಡು, ಕಾನ್ಸ್ಟಿಟ್ಯೂಷನ್ ವ್ಯಾಲಿಡಿಟಿಯನ್ನು ಕೂಡ ಅವರು ಅರ್ಥ ಮಾಡ್ಕೊಳ್ಳದೆ ನಡ್ಕೊಳ್ತಾ ಇರೋದು ಇದು ತುಂಬ ದೇಶಕ್ಕೆ ಅಪಾಯ ಅಂತ ನಾನಾದರೂ ಭಾವಿಸ್ತೀನಿ. ಹಂಗಾಗಿ ಇವರು ಯಾವುದೇ ರೀತಿಯಲ್ಲಿ ಯೋಚನೆ ಮಾಡಿದ್ರು ಕೂಡ ತುಂಬ ಈ ಸಂಘ ಪರಿವಾರದ ಹಿನ್ನೆಲೆಯಲ್ಲಿ ಅವರು ಸಂಘ ಪರಿವಾರದ ಅಜೆಂಡಾವನ್ನು ಜಾರಿಗೆ ತರ್ತಾ ಇದ್ದಾರೆ ಹೊರತು ಸಂವಿಧಾನದ ಆಶಯಗಳನ್ನು ಜಾರಿಗೆ ತರೋದ್ರಲ್ಲಿ ಬಿ ಜೆ ಪಿ ಸರ್ಕಾರ ವಿಫಲ ಆಗಿದೆ. ಹೋಗಲಿ, ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ U P S N D A ಸರ್ಕಾರ. ಈಗ ವಿರೋಧ ಪಕ್ಷಗಳು ಬಹಳ ಶಕ್ತಿಯುತವಾಗಿ ಹೊರಗಡೆ ಬಂದಿದ್ದಾವೆ. ವಿರೋಧ ಪಕ್ಷಗಳನ್ನು ಕಾನ್ಫಿಡೆನ್ಸ್ ತಗೊಂಡು ಆಡಳಿತ ನಡೆಸ್ತಾ ಇದೆಯಾ B J P N D A ಸರ್ಕಾರ ಅಂತಂದರೆ ಅದು ಕೂಡ ಕಾಣಿಸ್ತಾ ಇಲ್ಲ. ಒಂದು ಸಮಾನತೆಯ ಆಶಯ ಏನಿದೆ ಸಂವಿಧಾನದಲ್ಲಿ, ಆ ಆಶಯವನ್ನು ಎತ್ತಿ ಹಿಡಿಯುವಂಥ ವಿರೋಧ ಪಕ್ಷಗಳನ್ನು ಆ ಕಾನ್ಫಿಡೆನ್ಸ್ ತಗೊಳ್ಳದೆ ಆಡಳಿತ ನಡೆಸ್ತಾ ಇರೋದನ್ನು ನೋಡ್ತಾರೆ.
ಅಂದರೆ ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವ ಇದು ಬೇಸಿಕ್ಕು, ಸಾಮಾಜಿಕ ನ್ಯಾಯ ಇದು ಬೇಸಿಕ್ಕಾಗಿ ಕಾನ್ಸ್ಟಿಟ್ಯೂಷನ್ನಲ್ಲಿ ತಗೊಂಡಿರುವಂಥ ಈ ಅಂಶಗಳನ್ನು ಜಾರಿಗೊಳಿಸೋದಕ್ಕೆ ಸಂವಿಧಾನ ಇರೋದು. ಈ ಯಾವ ಅಂಶಗಳನ್ನು ಪರಿಗಣಿಸದೆ ಅವರು ಅಗ್ರೆಸಿವ್ ಆಗಿ ನಡ್ಕೊಂಡು ಸಂವಿಧಾನಕ ಚೌಕಟ್ಟಿನೊಳಗೆ ಸರ್ಕಾರ ನಡೆಸದೆ, ವಿರೋಧ ಪಕ್ಷಗಳನ್ನು ಕಾನ್ಫಿಡೆನ್ಸ್ ತಗೊಳ್ಳದೆ ಈಗ ಜನರನ್ನು ಹತ್ತಿಕ್ಕುವಂಥ ಕೆಲಸವನ್ನು, ದಮನಕಾರಿ ನೀತಿಯನ್ನು ಅನುಸರಿಸುವಂಥ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರ ನಡ್ಕೊಳ್ತಾ ಇದೆ. ಈಗ ಕೇಂದ್ರ ಸರ್ಕಾರವನ್ನು ಪ್ರಶ್ನಿಸುವಂಥ ವಿರೋಧ ಪಕ್ಷಗಳು ಆಡಳಿತದಲ್ಲಿರುವಂಥ ಎಲ್ಲ ರಾಜಕೀಯ ರಾಜ್ಯಗಳಲ್ಲೂ ಕೂಡ ಅಸ್ಥಿರತೆಯನ್ನು ನಿರ್ಮಾಣ ಮಾಡೋದಕ್ಕೆ ಒಂದು ಉದ್ದೇಶಪೂರ್ವಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ karnataka ದೇ ಒಂದು ಒಂದು ಉದಾಹರಣೆ ಸಾಕು. ಈ ಗವರ್ನರ್ ನಡ್ಕೊಂಡಿರುವಂಥ ರೀತಿ ನೋಡಿದ್ರೆ ಒಂದು ಉದ್ದೇಶಪೂರ್ವಕವಾಗಿ ಚೀಫ್ ಮಿನಿಸ್ಟರ್ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ಕಾಣ್ಬರ್ತದೆ. ಹೋಗಲಿ, ವಿರೋಧ ಪಕ್ಷಗಳು ಇಲ್ಲಿ ಬಿ ಜೆ ಪಿ ಮತ್ತು
ಜಳ.
ಜೆ ಡಿ ಎಸ್ ಏನಿದೆ, ಇವು ಪೂರ್ಣವಾಗಿ ತನಿಖೆಯನ್ನು ಮಾ ಆಗೋಗಂಟ ಇದ್ದು ಚಳುವಳಿ ಮಾಡ್ತಾ ಇದ್ದಾರೆ ಅಂದರೆ ಇಲ್ಲ, ಉದ್ದೇಶಪೂರ್ವಕವಾಗಿ ಅವರು ಚಳುವಳಿ ಮಾಡ್ತಾ ಇದ್ದಾರೆ. ಇಲ್ಲಿಂದ ಮೈಸೂರಿಗೆ ಜಾಥಾ ಮಾಡಿದ್ದಾರೆ. ಇಡೀ ಜಾಥಾದಲ್ಲಿ ಅವರು ಪ್ರಸ್ತಾಪ ಮಾಡಿದರು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ. ಸಿದ್ದರಾಮಯ್ಯ ಇಂಟರ್ನ್ ಅವರು ಸಮಾವೇಶ ಮಾಡಿ, ನಂದು ಏನು ಇಲ್ಲಿ ಪ್ರಾ ನಂದು ನನ್ನ ನನ್ನ ಆಡಳಿತ ವ್ಯವಸ್ಥೆಯೊಳಗೆ ನಾನು ಆದೇಶ ಮಾಡಿಲ್ಲ ನನ್ನ ಸೈಟ್ ಸಂಬಂಧವಾಗಿ ಅಂತ ಹೇಳ್ತಾ ಇದ್ದಾರೆ. ಅವ್ರೇನು ಜಮೀನು ಪರ್ಚೇಸ್ ಮಾಡಿದಾರೋ, ಆ ಜಮೀನನ್ನು ಏನು ಅವರು ಸ್ವಾಧೀನ ಮಾಡ್ಕೊಂಡಿದ್ದಾರೋ ಆ ಜಮೀನಿಗೆ ಆಲ್ಟರ್ನೇಟಿವ್ ಆಗಿ ಇವ್ರಿಗೆ ಸೈಟ್ ಕೊಟ್ಟಿರೋದು ಬಿ ಜೆ ಪಿ ಸರ್ಕಾರನೇ. ಅಂದರೆ ಏನು ಉದ್ದೇಶ ಇಟ್ಕೊಂಡು ಇವರು ಹೊರಟರು ಜಾಥಾ ಅಂತಂದರೆ, ಅವರು ಅಸ್ಥಿರಗೊಳಿಸಬೇಕು ಮತ್ತು ಸಿದ್ದರಾಮಯ್ಯನ ಒಂದು ದಿಟ್ಟತನ, ಒಂದು ಪ್ರಾಮಾಣಿಕ ಪ್ರಯತ್ನವನ್ನು, ಅವರ ಆಡಳಿತಾತ್ಮಕ ಗಟ್ಟಿತನವನ್ನು ದುರ್ಬಲಗೊಳಿಸಬೇಕು ಅನ್ನೋ ಉದ್ದೇಶ ಬಿಟ್ಟರೆ ಬೇರೆ ಏನಿದೆ ಅಂತ ನಾವು ಯೋಚನೆ ಮಾಡಿದ್ರೆ ಬೇರೆ ಏನೇನೂ ಇಲ್ಲ. ಹಾಗಾಗಿ ಬಿ ಜೆ ಪಿ ಸರ್ಕಾರದಲ್ಲೇ ಇರುವಂಥವರು ಪ್ರಶ್ನೆ ಎತ್ತುತ್ತಾ ಇದ್ದಾರೆ. ಮೈಸೂರಿಗೆ ಹೋಗಿರುವಂಥ ಜಾಥಾದ ಹಿನ್ನೆಲೆಯಲ್ಲಿ ಅದು ನೆಸೆಸಿಟಿ ಇಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಯತ್ನಾಳ್ ಇರ್ಬೋದು, ಜಾರ್ ಜಾರಕಿಹೊಳಿ ಇರ್ಬೋದು, ಇವರೆಲ್ಲ ಕೂಡ. ಅಂದರೆ ಒಟ್ಟಾರೆ ಈ ಭ್ರಷ್ಟ ವ್ಯವಸ್ಥೆ ಒಳಗೆ ದಿಟ್ಟತನವಾಗಿ ಎಲ್ಲ ರೀತಿಯಲ್ಲೂ ಒಂದು ಒಂದು ರೀತಿ ಗಂಭೀರತೆಯಿಂದ ಆಡಳಿತ ನಡೆಸುವಂಥ ಸಿದ್ದರಾಮಯ್ಯನಿಗೆ ಇಕ್ಕಟ್ಟು ಸಿಕ್ಕೋದು ಇದು ಸರಿಯಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ಹಾಗಾಗಿ ಈ ಒಕ್ಕೂಟ ವ್ಯವಸ್ಥೆಯನ್ನು ನಡೆಸ್ಕೊಂಡು ಹೋಗ್ಬೇಕಾದಂಥ ಒಂದು ಸಾಂವಿಧಾನಿಕ ಚೌಕಟ್ಟಿನೊಳಗೆ ನಡ್ಕೊಳ್ಬೇಕು ಹೋಗ್ಬೇಕಾದಂಥ ಕೇಂದ್ರ ಸರ್ಕಾರ ಈ ಆಡಳಿತಾತ್ಮಕ ವ್ಯವಸ್ಥೆಯನ್ನು ದುರ್ಬಲಗೊಳಿಸ್ತಾ ಇದೆ ಅನ್ನೋದನ್ನು ಭಾಳ ಮುಖ್ಯವಾಗಿ ಇಲ್ಲಿ ಹೇಳ್ಬೋದು. ಆಮೇಲೆ ಮ್ಯಾಂಡೇಟ್ರಿ ಇದೆ, ನೂರ ಮೂವತ್ತಾರು ಸೀಟ್ ಗೆದ್ದಿದ್ದಾರೆ, ಒಂದು ಮೆಜಾರಿಟಿ ಆಡಳಿತಕ್ಕೆ ಬಂದಿದ್ದಾರೆ. ಕಾನ್ಸ್ಟಿಟ್ಯೂಷನ್ ವ್ಯಾಲಿಡಿಟಿನ ಬೇಸ್ ಮಾಡಿಕೊಂಡು ಸಂವಿಧಾನಾತ್ಮಕವಾಗಿ ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದ್ದಾರೆ. ಕ್ಯಾಬಿನೆಟ್ ಡಿಸಿಷನನ್ನು ಕಳಿಸ್ಕೊಟ್ಟಿದ್ದಾರೆ ಗವರ್ನರ್ಗೆ, ಅದನ್ನು ಕನ್ಸಿಡರೇ ಮಾಡಿಲ್ಲ. ಅಂದರೆ ಏನಿದ್ರ ಅರ್ಥ ಅಂದರೆ ಇವರು ಕೇಂದ್ರ ಸರ್ಕಾರದ ಶಾ ಅವ್ರನ್ನ ಭೇಟಿ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥವ್ರನ್ನ ಭೇಟಿ ಮಾಡೋ ಬದಲು ಪ್ರ ಅದ್ ರಾಜ ಇವ್ರನ್ನ ರಾಷ್ಟ್ರಪತಿಯವ್ರನ್ನ ಭೇಟಿ ಮಾಡಬೇಕಾದಂಥ ಒಂದು ವ್ಯವಧಾನ ಇರಬೇಕಾಗಿತ್ತು. ಆದರೆ ಶಾಹನ ಭೇಟಿ ಮಾಡ್ಕೊಂಡ್ಬಂದು ಇಲ್ಲಿ ಆದೇಶ ಮಾಡಿಬಿಟ್ರಿ, ಏನಿದ್ರ ಅರ್ಥ? ಒಟ್ಟಾರೆ ನಾನು ಗಮನಿಸ್ದಂಗೆ ಇದು ಅಸಂವಿಧಾನಿಕವಾಗಿ ಗವರ್ನರ್ ನಡ್ಕೊಂಡಿದ್ದಾರೆ. ಇದಕ್ಕೆ ಹೈಕೋರ್ಟಲ್ಲಿ ಏನು ರಿಟ್ ಪಿಟಿಷನ್ ಆಗಿದ್ದಾರೋ ಈ ರಿಟ್ ಪಿಟಿಷನ್ನಲ್ಲಿ ನಡೆದಿರೋ ಆರ್ಗ್ಯುಮೆಂಟನ್ನು ಗಮನಿಸಿದ್ರು ಕೂಡ ಇದು ಭಾಳ ಉದ್ದೇಶಪೂರ್ವಕವಾಗಿ ನಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಸ್ಟೇನು ಕೂಡ ಸಿಗೋ ಥರ ವಾತಾವರಣ ಇದೆ. ಒಟ್ಟಾರೆ ಇದ್ರ ವಿರುದ್ಧ ಭಾಳ ದೊಡ್ಡ ಹೋರಾಟವನ್ನು karnataka ದಲ್ಲಿ ನಡೀತಾ ಇದೆ. ನಿನ್ನೆ ನಮ್ಮ ದಲಿತ ಸಂಘರ್ಷ ಸಮಿತಿ ಮೀಟಿಂಗ್ ಆಯಿತು. ನಾವು ಈ ತಿಂಗಳ ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲೇ ನಾವು ಒಂದು ಗೌರವಯುತವಾದಂಥ ಒಂದು ಸಿದ್ದರಾಮಯ್ಯನಿಗೆ ಒಂದು ಮಾರಲ್ ಸಪೋರ್ಟ್ ಮಾಡುವಂಥ ಎಲ್ಲ ರೀತಿಯ ಚಳುವಳಿಯನ್ನು ಈ ದೇಶ ನಮ್ಮ karnataka ದಲ್ಲಿ ಕಟ್ಟೋದಕ್ಕೆ ಪ್ರಗತಿಪರ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಶೋಷಿತ ಸಮುದಾಯಗಳು ಒಟ್ಟುಗೂಡಿ ಚಳುವಳಿಯನ್ನು ಅನಿವಾರ್ಯವಾಗಿ ರೂಪಿಸಬೇಕಾಗುತ್ತೆ. ನಮ್ಮ ಅಸ್ತಿತ್ವದ ಪ್ರಶ್ನೆ. ಈ ಅಸ್ತಿತ್ವದಕ್ಕೋಸ್ಕರ ನಾವು ಸಿದ್ದರಾಮಯ್ಯನಿಗೆ ಮಾರಲ್ ಸಪೋರ್ಟ್ ಮಾಡೋದು ತುಂಬ ಅನಿವಾರ್ಯ ಅಂತ ನಾನಾದರೂ ಭಾವಿಸ್ತೀನಿ. ನಮಸ್ಕಾರ. ಪ್ರಸಾದ್ ಅವರು ಮಾತಾಡ್ತಾರೆ.